ಡಾಕ್ಟರ್ ಎಂಬಿ ಶ್ರೀನಿವಾಸ್ ನೆನಪು ಕನ್ನಡ ರಾಜ್ಯೋತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ ಮಂಡ್ಯ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿರುವ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನೆಲ ಜಲದ ವಿಷಯ ಬಂದಾಗ ಎಂಬಿ ಶ್ರೀನಿವಾಸ್ ಮುಂದಾಳತ್ವ ವಹಿಸ್ತಾ ಇದ್ರು. ಶ್ರೀನಿವಾಸ್ ಅವರ ದಲಿತ ಚಳುವಳಿಯ ಹೋರಾಟ ಇಂದಿನ ಯುವ ಸಮುದಾಯಕ್ಕೆ ಪ್ರೇರಣೆಯಾಗಲಿ. ಎಂಬಿ ಶ್ರೀನಿವಾಸ್ ಅವರ ಹೆಸರಿನಲ್ಲಿ ಅವರ ಪುತ್ರ ರಾಹುಲ್ ರಕ್ತದಾನ ಶಿಬಿರ, ಸಾಧಕರಿಗೆ ಸನ್ಮಾನ, ಹೀಗೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬರ್ತಿದ್ದಾರೆ. ಶ್ರೀನಿವಾಸ್ ಅವರು ಹೋರಾಟದ ಮೂಲಕ ಸಮಾಜಕ್ಕೆ ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ. ಇದು ದಲಿತ ಯುವ ಸಮುದಾಯಕ್ಕೆ ಪ್ರೇರಣೆಯಾಗಲಿ ಅಂತ ಆಶಿಸಿದರು.
ಸೀನಣ್ಣ ಅವರ ಹೋರಾಟ, ಅವರ ವ್ಯಕ್ತಿತ್ವವನ್ನ ಅವರ ಸುಪುತ್ರ ರಾಹುಲ್ ಅವರು ಜೀವಂತವಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ನೆನಪುಗಳ ಸುಳಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಆಗಾಗ ಅವರ ಪುತ್ರ ಆರ್ಗನೈಸ್ ಅನ್ನ ಮಾಡ್ತಾ ಇರ್ತಾರೆ. ಈ ಹಿಂದೆ ರಕ್ತದಾನ ಶಿಬಿರವನ್ನ ಆರ್ಗನೈಸ್ ಮಾಡಿದ್ರು. ಇವತ್ತು ಅವರ ನೆನಪಿನಲ್ಲಿ ಹಲವಾರು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ನಾನು ರಾಜ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ ಶ್ರೀನಿವಾಸರವರ ಜೊತೆ ಕಾವೇರಿ ಹೋರಾಟಗಳಲ್ಲಿ ಭಾಗಿಯಾಗಿದ್ದನ್ನ ಅವರು ಇಲ್ಲದೇ ಇದ್ರು ಕೂಡ ನೆನಪಿಸ್ಕೊಳ್ಬೇಕು. ಸೀನಣ್ಣನಂತ ಹೋರಾಟಗಾರರು ಕಾವೇರಿಯ ಹೋರಾಟವನ್ನ ಜೀವಂತವಾಗಿ ಇಟ್ಟಿರೋದ್ರಿಂದನೇ ರಾಜ್ಯದಲ್ಲಿ ಜಲವನ್ನ ನೆಲವನ್ನ ರಕ್ಷಿಸಿಕೊಳ್ಳೋದ್ರಲ್ಲಿ ನಾವು ಕರ್ನಾಟಕ ಮಂಡ್ಯ ಮುಂಚೂಣಿಯಲ್ಲಿದೆ. ಶ್ರೀನಿವಾಸ್ ಅವರ ದಲಿತ ಚಳುವಳಿಗಳ ಹೋರಾಟ ಈಗಿನ ಯುವಕರಿಗೆ ಹಲವಾರು ರೀತಿಯಲ್ಲಿ ಪ್ರೇರಣೆ ಆಗ್ತದೆ. ದಲಿತ ಮೂವ್ಮೆಂಟ್ ನಲ್ಲಿ ಬಂದಂತವರು ಅವರ ಹೋರಾಟದಲ್ಲಿ ಹಲವಾರು ಹೆಜ್ಜೆ ಗುರುತುಗಳನ್ನ ನಾವು ಕಾಣಬಹುದು. ಇವತ್ತಿನ ಯುವಕರಿಗೆ ಅವರ ಹೋರಾಟ ಪ್ರೇರಣೆ ಆಗ್ಲಿ, ಅವರ ನೆನಪಿನ ಹಲವಾರು ಕಾರ್ಯಕ್ರಮಗಳು ಬರಲಿ, ಅವರ ಹಾದಿಯಲ್ಲೇ ಹೋಗ್ತಾ ಇರುವಂತ ರಾಹುಲ್ ಅವರಿಗೆ ಇನ್ನಷ್ಟು ಶಕ್ತಿ ಸಿಗ್ಲಿ ಅಂತೇಳಿ ಇವತ್ತು ನನಗೆ ಇನ್ನೂ ಹಲವಾರು.
ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ಮಾತನಾಡಿ, ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಹೋರಾಟದ ಮನೋಭಾವ ರೂಢಿಸಿಕೊಂಡವರು ಶೀನಣ್ಣ. ಅವರ ಹೋರಾಟದ ನೆನಪಿನಲ್ಲಿ ಅವರನ್ನ ನೆನಪಿಸಿಕೊಳ್ಳುವ ಕೆಲಸ ಮಾಡ್ತಾ ಇರೋದು ಉತ್ತಮ ಬೆಳವಣಿಗೆ ಅಂತ ಪ್ರಶಂಸಿಸಿದರು. ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಏಳರಲ್ಲಿ ಮೂವತ್ತು ದಿನಗಳ ಕಾಲ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ ಸಂದರ್ಭ ನನಗೆ ನೀಡಿದ ಸಹಕಾರವನ್ನು ಮರೆಯಲು ಸಾಧ್ಯವಿಲ್ಲ ಎಂದರು. ಎಂಬಿ ಶ್ರೀನಿವಾಸ್ ಅವರ ಸಮಾಜಮುಖಿ ಕಾರ್ಯಗಳು ಇಂದಿನ ಯುವ ಜನಾಂಗಕ್ಕೆ ಮಾದರಿ. ಶ್ರೀನಿವಾಸ್ಗೆ ಶ್ರೀನಿವಾಸ್ ಸಾಟಿ ಎಂಬುದಕ್ಕೆ ಅವರ ಹೋರಾಟಗಳೇ ಸಾಕ್ಷಿ ಅಂತ ತಿಳಿಸಿದರು. ಅವರ ಹೋರಾಟದ ದಿನಗಳನ್ನು ನೆನಪು ಮಾಡಿಕೊಳ್ತಾ ಇರುವ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿ ವಿವಿಧ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಅಭಿನಂದಿಸ್ತಾ ಇರುವುದು ಉತ್ತಮ ಕೆಲಸ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸಮಾಜಘಾತಕ ಶಕ್ತಿಗಳು ಬಹಳ ಕಷ್ಟದಲ್ಲಿರ್ತಕ್ಕಂಥ ಕುಟುಂಬಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದೇ ಅವರ ಒಂದು ಹವ್ಯಾಸ. ಅಂಥ ಸಂದರ್ಭದಲ್ಲಿ ಎಂ ಬಿ ಸೀನಣ್ಣನಿಗೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ಆ ಕುಟುಂಬಕ್ಕೆ ಕೆಳಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಂಥದ್ದನ್ನ ನಾನು ಅವರೊಬ್ಬ ಆತ್ಮೀಯನಾಗಿ ನೋಡಿದ್ದೇನೆ. ಇವತ್ತು ಕನ್ನಡ ರಾಜ್ಯೋತ್ಸವದ ಹೆಸರಿನಲ್ಲಿ ಅವ್ರನ್ನ ನೆನಪು ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ನಾವು ಪಾಂಡವಪುರದಲ್ಲಿ ಇವತ್ತು ಸುವರ್ಣ ಕರ್ನಾಟಕ ಆಚರಣೆ ಮಾಡುವಂಥ ಒಂದು ಸುಸಂದರ್ಭದಲ್ಲಿದ್ದೇವೆ. ನಾವೆಲ್ಲ ಮಾಡಬೇಕು ಅಂತೇಳಿ ಸೀನಣ್ಣ ನೇತೃತ್ವದಲ್ಲಿ ಒಂದೆಲ್ಲ ಸಂಘಟನೆಗಳ ಮುಖ್ಯಸ್ಥರನ್ನ ಒಂದು ಸಭೆ ಕರೆದ್ರು. ಅದು ತೀರ್ಮಾನ ಆಯಿತು. ಮೂವತ್ತು ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆಯಿಂದ ಐದು ಗಂಟೆ ತನಕ ಆ ಪಂಚಾಯಿತಿ ಕೇಂದ್ರ ಸ್ಥಾನಗಳಲ್ಲಿ ಅಲ್ಲೇ ಸ್ಥಳೀಯ ಕಲಾವಿದರನ್ನ ಗುರುತಿಸಿ ಅವರಿಗೆ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ನಾವು ಅಲ್ಲೇ ಪಂಚಾಯತ್ ಮಟ್ಟದ ಸನ್ಮಾನ ಮಾಡಿ ಅವ್ರನ್ನ ಮೆರವಣಿಗೆ ಮುಖಾಂತರ ಪಾಂಡವಪುರ ಪಟ್ಟಣಕ್ಕೆ ಕರ್ತಂದು ಸಂಜೆ ಐದೂವರೆ ಆರು ಗಂಟೆಗೆ ಅವ್ರಿಗೆ ವೇದಿಕೆ ಕೂರಿಸಿ ಗೌರವಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಒಂದು ಸಮಾಜಮುಖಿ ಕೆಲಸ ಮಾಡ್ತಿದ್ದಂಥ ಎಂ ಬಿ ಸೀನಣ್ಣ ನಮ್ಗೆ ಅವತ್ತು ಮಾರ್ಗದರ್ಶನ ಮಾಡಿದ್ರು. ಅವತ್ತು ಅಂತ ಮೂವತ್ತು ದಿನಗಳ ಕಾಲ ಈ ಪ್ರಪಂಚದ ಬೇರೆ ಬೇರೆ ದೇಶದಲ್ಲಿ ಅನಿವಾಸಿ ಕನ್ನಡಿಗರು ಕನ್ನಡದ ಬಗ್ಗೆ ಅಭಿಮಾನ ಇಟ್ಟು ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಂಥ ಎಲ್ಲ ದೇಶದ ಗಣ್ಯರನ್ನ ಕರೆಸಿ ಮೂವತ್ತು ದಿನಗಳ ಕಾಲ ಅವ್ರಿಗೆ ಅಭಿನಂದಿಸುವಂಥದ್ದು, ಆ ತಾಯಿ ಕನ್ನಡಾಂಬೆಯನ್ನ ಪೂಜಿಸುವಂಥ ಕೆಲಸವನ್ನ ನಾವು ಸೀನಣ್ಣ ಎಲ್ಲ ಸೇರಿ ಮಾಡಿದಂಥದ್ದನ್ನ ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಿರಿಯರನ್ನ ಗೌರವಿಸುವಂಥ ಒಂದು ಉತ್ತಮವಾದಂಥ ಕೆಲಸವನ್ನ ಇವತ್ತು ರಾಹುಲ್ ಮತ್ತು ಅವ್ರ ಸ್ನೇಹಿತರು ಅವರ ಸೀನಣ್ಣ ಹೆಸರಿನಲ್ಲಿ ಮಾಡಿರ್ತಕ್ಕಂಥದ್ದು ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಇನ್ನು ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಸಾಧಕರಿಗೆ ಸನ್ಮಾನ ಮಾಡಿ ಮಾತನಾಡಿ, ಎಂಬಿ ಶ್ರೀನಿವಾಸ್ ಅವರು ಸಮಾಜದಲ್ಲಿ ನಡೀತಾ ಇರುವ ಅನ್ಯಾಯದ ವಿರುದ್ಧ ಹೋರಾಟ ನಡೆಸ್ತಾ ಇದ್ರು. ಎಂಬಿ ಶ್ರೀನಿವಾಸ್ಗೆ ಕರೆ ಮಾಡಿದರೆ ಎಸ್ಪಿ ಆಫೀಸ್ ಅಥವಾ ಜಿಲ್ಲಾಧಿಕಾರಿ ಕಚೇರಿ ಅಥವಾ ತಹಸೀಲ್ದಾರ್ ಕಚೇರಿಯಲ್ಲಿ ಇರ್ತಾ ಇದ್ರು. ಸಮುದಾಯಕ್ಕೆ ಅನ್ಯಾಯವಾದರೆ ಅವರು ಸಹಿಸಿಕೊಳ್ತಾ ಇರಲಿಲ್ಲ. ಬೀದಿಗಿಳಿದು ಹೋರಾಟ ನಡೆಸುವ ಮನೋಭಾವ ಬೆಳೆಸಿಕೊಂಡವರು ಎಂಬಿ ಶ್ರೀನಿವಾಸ್. ಇನ್ನೂ ಹಲವು ವರ್ಷ ಇರಬೇಕಾಗಿತ್ತು, ಅವರ ಅಕಾಲಿಕ ಮರಣಕ್ಕೆ ತುತ್ತಾದರು. ಮಂಡ್ಯ ಜಿಲ್ಲೆಯ ಒಬ್ಬ ಸಂಘಟಿತ ಚತುರ ಹಾಗೂ ಒಂದು ಶಕ್ತಿಯನ್ನ ಕಳೆದುಕೊಂಡು ಅನ್ಸತ್ತೆ ಅಂದರು. ಸಮಾಜದಲ್ಲಿ ತಂದೆಯ ಹೆಸರನ್ನು ಉಳಿಸುವ ಜೊತೆಗೆ ಸಮಾಜದಲ್ಲಿ ಅವರ ದಾರಿಯಲ್ಲಿಯೇ ಅವರ ಪುತ್ರ ರಾಹುಲ್ ಎಂಬಿ ಶ್ರೀನಿವಾಸ್ ಬೆಳೀತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ನೀರೆರೆದು ಪ್ರೋತ್ಸಾಹಿಸುವಂತ ಕೆಲಸವನ್ನು ಮಾಡೋಣ ಅಂತ ಹೇಳಿದರು.
ಸೀನಣ್ಣವ್ರನ್ನ ಅವರ ತೀರ್ಕೊಂಡ ದಿನನೋ ಅಥವಾ ಅವರು ಹುಟ್ಟಿದ ದಿನನೋ ನೆನಪು ಮಾಡ್ಕೊಳ್ಳೋದಲ್ಲ, ಯಾವಾಗಲೂ ಅವರ ಹೋರಾಟವನ್ನು ನಾವು ನೆನಪು ಮಾಡ್ಕೊಳ್ತಾನೇ ಇರಬೇಕು. ಯಾಕೆಂದರೆ ಸದಾ ಯಾವಾಗಲೂ ಹೋರಾಟದಲ್ಲೇ ಇದ್ದಂಥವ್ರು ಅವರು. ಅವರು ಬೇರೆ ಏನು ವ್ಯಾಪಾರ ಮಾಡ್ತಿರ್ಲಿಲ್ಲ ಅಥವಾ ಬೇರೆ ಏನು ರಾಜಕಾರಣ ಮಾಡ್ತಾ ಇರಲಿಲ್ಲ. ಆದರೆ ಯಾವಾಗಲೂ ಕೂಡ ಪ್ರತಿದಿನ ಬೆಳಗ್ಗೆ ಎದ್ರೆ ಈ ಸಮಾಜದ ಅಂಕು ಡೊಂಕನ್ನ ತಿದ್ದತಕ್ಕಂಥ ಕೆಲಸನೇ ನಿರಂತರವಾಗಿ ಮಾಡ್ತಾ ಇರೋರು. ಯಾವಾಗ ನೋಡ್ರಿ ಸೀನಣ್ಣ ಎಲ್ಲವ್ರೆ ಅಂದ್ರೆ ಎಸ್ ಪಿ ಆಫೀಸ್ ಹತ್ರ ಯಾವ್ದೋ ನ್ಯಾಯ ಮಾಡ್ತಾ ಇದ್ದಾರೆ. ಸೀನಣ್ಣ ಎಲ್ಲವ್ರೆ ಅಂತಂದ್ರೆ ಡಿ ಸಿ ಕಚೇರಿಯಲ್ಲಿ ಯಾವುದೋ ಒಂದು ನ್ಯಾಯ ಮಾಡ್ತಾವ್ರೆ. ಸೀನಣ್ಣ ಎಲ್ಲವ್ರೆ ಅಂದ್ರೆ ತಾಲೂಕು ಆಫೀಸಲ್ಲಿ ಯಾವುದೋ ರಿಜಿಸ್ಟರ್ ಮಾಡಿಸ್ತಾನೆ, ಮದುವೆ ರಿಜಿಸ್ಟರ್ ಮಾಡಿಸ್ತಾನೆ. ನಿರಂತರವಾಗಿ ಅದೇ ಕೆಲಸವನ್ನ ಮಾಡಿಕೊಂಡು ಬದುಕಿನಲ್ಲಿ ಇವತ್ತು ಈ ಸಮಾಜದ ಏರುಪೇರುಗಳನ್ನ ತಿದ್ದತಕ್ಕಂಥ ಪ್ರಯತ್ನವನ್ನ ಮಾಡ್ಕೊಂಡು ಬಂದಂಥವ್ರು. ಇವತ್ತು ರಾಹುಲ್ ನಿಜವಾಗ್ಲೂ ಕೂಡ ಅವನ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅವ್ರ ತಂದೆ ಏನು ಹಾಕ್ಕೊಟ್ಟಿದ್ರು ಆ ಮಾರ್ಗದಲ್ಲಿ ಇವತ್ತು ಛಲ ಬಿಡದೆ ಅವನು ಕೂಡ ಹೋಗ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಪ್ರಯತ್ನದಲ್ಲಿದ್ದಾನೆ ಅವನಿನ್ನ ಸಣ್ಣವನು. ಆದ್ರೆ ಇಂಥ ಸಣ್ಣ ಸಮಾರಂಭಗಳನ್ನ ಮಾಡ್ಕೊಂಡು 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 ಸಂಘಟನೆ ಮಾಡ್ಕೊಂಡು ತಂದೆ ಹೆಸರನ್ನ ಉಳಿಸೋದ್ರ ಜೊತೆಗೆ ಸಮಾಜದಲ್ಲಿ ಅವನು ಕೂಡ ಅವ್ರ ತಂದೆ ರೀತಿಯಲ್ಲಿ ಬೆಳಿಬೇಕು ಅಂತಕ್ಕಂಥ ಏನು ಉದ್ದೇಶ ಇಟ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನೀರೆರೆದು ಪೋಷಣೆ ಮಾಡಿ ಬೆಳೆಸ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ಕೂಡ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತಾ ಇದ್ದೇನೆ.
ಇನ್ನು ಎಂ ಬಿ ಶ್ರೀನಿವಾಸ್ ಅವರ ಪುತ್ರ ರಾಹುಲ್ ಪಿ ಶ್ರೀನಿವಾಸ್ ಮಾತನಾಡಿ, ನಮ್ಮ ತಂದೆಯವರು ದಲಿತ ಮುಖಂಡರಾಗಿದ್ದರು. ಅವರು ಎಲ್ಲ ವರ್ಗದ ಸಮುದಾಯಗಳಿಗೆ ದನಿಯಾಗಿದ್ದರು. ಅವರು ಅಗಲಿ ಇಂದಿಗೆ ಮೂರು ವರ್ಷಗಳಾದವು. ಅವರ ಸವಿನೆನಪಿಗಾಗಿ ಸಾಧಕರಿಗೆ ಸನ್ಮಾನ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ತಂದೆಯವರ ಹಾದಿಯಲ್ಲಿ ನಡೆಯುವ ಉದ್ದೇಶವಿದೆ. ನಮ್ಮ ಪ್ರತಿಷ್ಠಾನದ ವತಿಯಿಂದ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ. ಹೊಸಳ್ಳಿಯ ಸರ್ಕಾರಿ ಶಾಲಾ ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತ ಬ್ಯಾಗ್, ಪಠ್ಯಪುಸ್ತಕ, ರಕ್ತದಾನ ಶಿಬಿರ, ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ವೀಲ್ಚೇರ್ಗಳ ವಿತರಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡುವ ಗುರಿ ಹೊಂದಿದ್ದೇವೆ ಎಂದರು.
ನಾವು ನಮ್ಮ ತಂದೆಯವರು ಒಬ್ಬ ದಲಿತ ಮುಖಂಡರಾಗಿ ಎಲ್ಲ ವರ್ಗದ ಸಮುದಾಯದ ಜನಗಳಿಗೆ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಇವತ್ತು ಮೂರು ವರ್ಷ, ನವೆಂಬರ್ ಇಪ್ಪತ್ತೊಂದಕ್ಕೆ ಮೂರು ವರ್ಷ ಆಗಿದೆ ಅವರು ಅಕಾಲಿಕ ಮರಣನ ಒಂದು ನಮ್ಮ ತ್ಯಜಿಸಿ ಮೂರು ವರ್ಷ ಆಗಿದೆ. ಅದು ಸವಿನೆನಪಿನವಾಗಿ ಇವತ್ತು ಸಾಧಕರಿಗೆ ಸನ್ಮಾನ ಮಾಡಿ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮಾಡೋಣ ಅಂತ ಹೇಳಿ ಬೈಕ್ ರ್ಯಾಲಿ ಮುಖಾಂತರ ಮಾಡಿ ಇವತ್ತು ನಾವು ವೇದಿಕೆಯನ್ನು ತಲುಪಿದ್ದೇವೆ. ಅದ್ದೂರಿಯಾಗಿ ಮಂಡ್ಯದಲ್ಲಿ ಪ್ರಥಮ ಬಾರಿಗೆ ಅದು ಈ ಸಂದರ್ಭದಲ್ಲಿ ಅದ್ದೂರಿಯಾದ ಬೈಕ್ ರ್ಯಾಲಿಯನ್ನ ಮಾಡಿ ಸ್ಟೇಜಿಗೆಯನ್ನ ಮುಟ್ಟಿದ್ದೇವೆ. ಅಪ್ಪ ಕೊಟ್ಟಿರೋ ಜವಾಬ್ದಾರಿನ ಉಳಿಸ್ಕೊಳ್ಳೋ ಕಡೆ ನಾನು ಹೋಗ್ತಾ ಇರೋದಕ್ಕೆ ನನ್ನ ಸ್ನೇಹಿತರು ಇದಕ್ಕೆ ಬಹಳ ನನ್ನ ಪರ ನಿಂತಿದ್ದಾರೆ. ಅವ್ರು ಕೊಟ್ಟಿರೋ ಜವಾಬ್ದಾರಿಗಳು ಪ್ರತಿಷ್ಠಾನನ ಮುಂದುವರ್ಸು, ಜನಸೇವೆಯನ್ನ ಮಾಡು, ಇದರಲ್ಲಿ ಯಾವುದೇ ದುರುದ್ದೇಶ ಅದರಿಂದ ಇದರಿಂದ ಸ್ವಾರ್ಥವನ್ನ ಪಡೆದೆ ನಾನು ನಡ್ಸ್ಕೊಟ್ಟ ಹಾದಿಲಿ ನಡ್ಕೊಂಡು ಹೋಗೋ ಅನ್ನೋದಕ್ಕೆ ನನ್ನ ನಮ್ಮ ಕುಟುಂಬಸ್ಥರು, ನಮ್ಮ ಸ್ನೇಹಿತರೆಲ್ಲ ಇವತ್ತು ಸೇರಿದ್ದೀರಿ. ನಾವು ಪ್ರತಿಷ್ಠಾನದ ಪರವಾಗಿ ಲಾಸ್ಟ್ ಟೈಮು ರವಿಯಣ್ಣನ ಕೈಲೇ ಹೊಸಳ್ಳಿಲಿ ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಉಚಿತವಾದ ಪಠ್ಯಪುಸ್ತಕ, ಬ್ಯಾಗ್ಸ್ನ ಕೊಟ್ಟು ಮಾಡಿದ್ವಿ. ನಾವು ಪ್ರತಿಷ್ಠಾನವನ್ನ ಕಾರ್ಯಗತ ಮಾಡಿದ್ವಿ. ಲಾಸ್ಟ್ ಟೈಮ್ ನಮ್ಮ ಶಂಕರ್ ನಗರ ಗೆಳೆಯರ ಬಳಗದ ವತಿಯಿಂದ ಮುಸ್ಲಿಮ್ಸ್ ಬಾಂಧವರು ಏನ್ ನಾಗಮಂಗಲದಲ್ಲಿ ಮುಸ್ಲಿಮ್ಸ್ ಬಾಂಧವರ ವಿರುದ್ಧ ಗಲಾಟೆ ಆಯಿತು, ಆದ್ರೆ ನಮ್ಮ ಮಂಡ್ಯದಲ್ಲಿ ಇತಿಹಾಸ ಅಂತ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಗರ್ವದಿಂದ ಹೇಳಕ್ ಇಷ್ಟಪಡ್ತೀನಿ, ಮೂವತ್ತಕ್ಕೂ ಹೆಚ್ಚು ಮುಸ್ಲಿಮ್ಸ್ ಬಾಂಧವರು ಇವತ್ತು ಬ್ಲಡ್ ಡೊನೇಟ್ ಮಾಡಿ ಎಪ್ಪತ್ತೈದಕ್ಕೂ ಹೆಚ್ಚು ಜನ ಅವತ್ತು ಎರಡೇ ದಿನ ಕಾರ್ಯಕ್ರಮ ಮಾಡಿ ನಮ್ಮ ಶಂಕರನಗರ ಗೆಳೆಯರ ಬಳಗ ಗಣಪತಿ ಬಳಗದಿಂದ ಎಪ್ಪತ್ತೈದು ಜನ ಅವತ್ತು ಬ್ಲಡ್ ಕ್ಯಾಂಪ್ ಅನ್ನ ಮಾಡಿ ಇತಿಹಾಸವನ್ನು ಸೃಷ್ಟಿಸಿದ್ದೇವೆ. ನಮ್ಮ ಸ್ನೇಹಿತ ಯಾರೋ ಒಬ್ರು ತಂದೆಗೆ ಹುಷಾರಿಲ್ಲ ಅಂದಾಗ ವೀಲ್ ಚೇರ್ ಇಲ್ಲ, ಸರ್ಕಾರಿ ಪ್ರಾಥಮಿಕ ನಮ್ಮ ಸರ್ಕಾರಿ ಮಿಮ್ಸ್ ಜಿಲ್ಲಾ ಆಸ್ಪತ್ರೆಯಲ್ಲಿ ವೀಲ್ ಚೇರ್ ಇಲ್ಲ ಅಂತ ಹೇಳಿದಾಗ ನಮ್ಮ ಕೈಲಾದಷ್ಟು ನಾವು ಒಂದು ಹದಿನೈದು ವೀಲ್ ಚೇರ್ಗಳನ್ನ ನಮ್ಮ Meera madam, Shivalingaiah sir madam, ಅವತ್ತು ಸುರೇಶ್ ಅಣ್ಣ ಎಲ್ಲ ಸೇರಿ ಹದಿನೈದು ವೀಲ್ ಚೇರ್ನ ಕೊಟ್ವಿ. ಇದೇ ರೀತಿ ನಿತ್ಯಗತ್ಯವಾಗಿ ನಾವು ಕಾರ್ಯಕ್ರಮವನ್ನ ಮಾಡ್ತಾ ಬರ್ತಾ ಇದೀವಿ. ನಮ್ಮ ಅಂಬಾರಣ್ಣ ಅವ್ರದ್ದು, ಪುಟ್ಟದಣ್ಣ ಅವ್ರದ್ದು, ರವಿ ಅಣ್ಣ ಅವ್ರದ್ದು, ಎಲ್ಲ ವೇದಿಕೆಯವರ ಗಣ್ಯರದು ಒಂದು ಪ್ರತಿನಿತ್ಯ ಸಪೋರ್ಟ್ ನೀಡ್ತಾ ಇರೋದ್ರಿಂದ ಈ ಟ್ರಸ್ಟ್ ಇವತ್ತು ಈ ಕಾರ್ಯಕ್ರಮನ ಎಷ್ಟು ಅದ್ಭುತ ಅದ್ಭುತವಾಗಿ ನಡ್ಸಕ್ಕೆ ಅನುಕೂಲ ಆಗಿದೆ. ಇದೇ ರೀತಿ ನಿಮ್ಮ ಸಹಕಾರ ಇರ್ಲಿ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಮುಡಾ ಅಧ್ಯಕ್ಷ ನಯೀಂ, ಮನ್ಮುಲ್ ನಿರ್ದೇಶಕ ಶಿವಪ್ಪ, ಕಸಾಪ ಮಾಜಿ ಜಿಲ್ಲಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ, ಶೋಭಾ ಶ್ರೀನಿವಾಸ್, ಮಿಥಿಲ್, ನಾಗೇಂದ್ರ, ಪ್ರಮೋದ್, ರಾಕೇಶ್, ಗಾಂಧಿನಗರ ಚೇತನ್, ಜವರಪ್ಪ, ಕೃಷ್ಣ, ರಾಮಯ್ಯ ಉರುಗಲವಾಡಿ, ರಾಜಪಾಲ್, ಶ್ರೀನಿವಾಸ್, ಸುಮಂತ್, ಚಂದನ್, ಸಚಿನ್, ಧನರಾಜ್, ವಿವೇಕ್ ಹಾಜರಿದ್ದರು.